ತಹಸೀಲ್ದಾರ್ ಅವರು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ನಮ್ಮ ನಗರಸಭೆ ಕಮಿಷನರು ಎಲ್ಲರೂ ಸೇರಿ ಜನತಾ ದರ್ಶನವನ್ನು ಮಾಡಿದ್ದೀವಿ. ಆ ಜನತಾ ದರ್ಶನದಲ್ಲಿ ನಮಗೆ ಇವತ್ತು 83 ಅರ್ಜಿಗಳು ಬಂದಿರ್ತವೆ. 83 ಅರ್ಜಿ ಬಂದಿರ್ತವೆ. ಇನ್ನು ಕೆಲವೊಂದು ಹ್ಯಾಂಡಿಕ್ಯಾಪ್ಸು ಇಂಥದ್ದು ವೆಹಿಕಲ್ಸ್ಗೆ ಅಂತ ಅದು ನಮ್ಮ ಫಂಡಲ್ಲಿ ಕೊಡಬೇಕಾದ, ನಾನು ಅಥವಾ MLC ಫಂಡಲ್ಲಿ ಕೊಡುವಂಥದ್ದು, ಅದು ಒಂದು ಅರ್ಜಿ, ಒಂದು 7-8 ಅರ್ಜಿ ಬಂದಿದೆ. ಅದು ಸಪ್ರೇಟಾಗಿ ನಾವು ಇಟ್ಕೊಂಡಿದ್ದೀವಿ. ಅದು ನಮ್ಮ ಏನು ಅಂಗವಿಕಲರ ನಿಧಿನಲ್ಲಿ ಕೊಡೋದಕ್ಕೆ ನಮ್ಮ 20% ನಮ್ಮ KLED MP ಈ ನಮ್ಮ MLC ಫಂಡಲ್ಲೆಲ್ಲ ಬರುತ್ತೆ, ಅದರಲ್ಲಿ ಕೊಡ್ತೀವಿ ಅಂತ ಆ ಅರ್ಜಿಗಳು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಇವತ್ತು ತಾಲೂಕು ಆಫೀಸ್ ಆಗ್ಬೋದು, AC office ಆಗ್ಬೋದು, ನಮ್ಮ ರೆವಿನ್ಯೂ ಸಂಬಂಧಪಟ್ಟಂಗೆ EO ಜಾಸ್ತಿ ಇರೋದು revenue department and EO department, ಇವರಿಬ್ಬರಿಗೆ ಜಾಸ್ತಿ ಸಂಬಂಧಪಟ್ಟಿದೆ. ರಸ್ತೆಗಳದ್ದು ಇಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಇದೆ. 83 ಅರ್ಜಿಗಳು ಬಂದಿದ್ದಾವೆ. 83 ಅರ್ಜಿಗಳನ್ನು ತೊಗೊಂಡಿದ್ದೀವಿ. 83 ಅರ್ಜಿಗಳನ್ನು ಇವತ್ತು ಕಂಪ್ಲೇಂಟು ರೈಸ್ ಆಗುತ್ತೆ. ಅದು ಕಂಪ್ಲೇಂಟ್ ರೈಸ್ ಆಗಿದ ತಕ್ಷಣ ಅವ್ರಿಗೆ ಮೆಸೇಜ್ಗಳು ಹೋಗ್ತವೆ. ಆ ಕಂಪ್ಲೇಂಟ್ ರೈಸ್ ಆಗಿ ಯಾವುದೇ ಒಂದು ಇತ್ಯರ್ಥ ಏನು ಅರ್ಜಿಗಳು ಬಂದಿದ್ದಾವೋ ಆ ಅರ್ಜಿಗಳು ಇತ್ಯರ್ಥ ಆಗುತ್ತೆ. ಆರು ನಾವು ಕೆಲಸ ಮಾಡೋ ರೀತಿಯಲ್ಲಿ ಇದ್ದರೆ ಮಾಡ್ತೀವಿ, ದಾಖಲೆಗಳೇನಾದರೂ ಪರಿಶೀಲನೆ ಮಾಡಿದ್ರೆ ಮಾಡ್ತೀವಿ. ಇದು ಯಾವುದು ಮಾಡೋಕ್ಕೆ ಆಗೋದಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಅದು ಮಾಡೋಕ್ಕಾಗಲ್ಲ ಅಂತಲೇ ಎಂಡಾರ್ಸ್ಮೆಂಟ್ ಕೊಟ್ಬಿಡ್ತೀವಿ. ಅವರ ಮುಂದಿನ ಏನಿದೆಯೋ ಅದಕ್ಕೂ ಹೋಗ್ಬೋದು. ಆ ಥರ ಏನಿದೆಯೋ ಇವತ್ತು ಬಂದಿರತಕ್ಕಂಥ 83 ಅರ್ಜಿ ಬಂದಿದೆ. 83 ಅರ್ಜಿನೂ ಇತ್ಯರ್ಥ ಮಾಡ್ತೀವಿ.
ಯಾವ ರೀತಿ ಸಮಸ್ಯೆಗಳು ಜಾಸ್ತಿ?
ಸಮಸ್ಯೆಗಳು ಜಾಸ್ತಿ ಬಂದಿರೋದು ಬಂದ್ಬಿಟ್ಟು ಸರ್ವೆಗೆ ಸಂಬಂಧಪಟ್ಟಿದ್ದು, ಮಶಾಣಕ್ಕೆ ಸಂಬಂಧಪಟ್ಟಿದ್ದು, ದಾರಿಗೆ ಸಂಬಂಧಪಟ್ಟಿದ್ದು. ದಾರಿ ಅಂದರೆ ಮಶಾಣಕ್ಕೆ ಹೋಗೋಕ್ಕೆ ದಾರಿ, ಹಿಂದ್ಗಡೆ ಇರತಕ್ಕಂಥ ಜಮೀನುಗಳಿಗೆ ಹೋಗುವಂಥ ದಾರಿ, ಗ್ರಾಮಗಳಲ್ಲಿ ಒಂದು 2-3 ಅರ್ಜಿ ಇದೆ, ಮನೆಗಳಿಗೆ ಹೋಗುವಂಥದ್ದು ದಾರಿಗಳು, ಇಂಥದ್ದೇ ಜಾಸ್ತಿ ಇರೋದು. ಬೇರೆ ಯಾವುದೂ ಇಲ್ಲ, ಬೇರೆ ಸಮಸ್ಯೆಗಳು ಯಾವುದೂ ಇಲ್ಲ. ಆಮೇಲೆ ಕೆಲವೊಂದು ಊರಲ್ಲಿ ಡ್ರೈನೇಜ್ ಕ್ಲೀನ್ ಆಗಬೇಕು, ನಮಗೆ ಸಿಮೆಂಟ್ ರೋಡ್ ಹಾಕ್ಕೊಡ್ಬೇಕು ಅನ್ನೋದು ಬಂದಿದೆ. ಅಂಥದ್ದನ್ನು ನಾವು EO ಅವರಿದೆ, ನಮ್ಮ NREG ಇದೆ, EO ಅವರಿದ್ದಾರೆ, ನಮ್ಮ ಫಂಡ್ಸು ಇರ್ತವೆ, ಯಾವುದ್ರಲ್ಲಾದರೂ ಒಂದರಲ್ಲಿ ನಾವು ಮಾಡಿಕೊಡ್ತೀವಿ ಅಂತೇಳಿ. ಜಾಸ್ತಿ ಬಂದಿರೋದು ಮಶಾಣ, ಮಶಾಣಕ್ಕೆ ದಾರಿ, ಊರಲ್ಲಿ ನಮ್ಮ ಜಮೀನಿದೆ, ಜಮೀನಿಗೆ ಹೋಗುವಂಥ ದಾರಿ, ನಕಾಶಿನಲ್ಲಿ ದಾರಿ ಇದೆ, ಆ ದಾರಿನ ನಾವು ಬಿಡಿಸ್ಕೊಡಿ, ಓಡಾಡೋದಕ್ಕೆ ಅವಕಾಶ ಮಾಡಿಕೊಡಿ ಇಂಥ ಅರ್ಜಿಗಳು ಬಂದಿದ್ದಾವೆ. ಅದನ್ನೆಲ್ಲ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಹೇಳಿದ್ದೀವಿ, ಯಾವುದೇ ಊರಲ್ಲಿ ಆಗ್ಬೋದು, ಮಶಾಣಕ್ಕೆ ಜಾಗ ಇಲ್ಲ ಅಂದ್ರೂ ಮಶಾಣಕ್ಕೆ ಜಾಗ ಕೊಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಮಶಾಣಕ್ಕೆ ಜಾಗ ಕೊಡೋದು ತುಂಬ ಈಸಿ. ಮಶಾಣಗಳು ಜಾಸ್ತಿ ಆಗೋದು ಬೇಡ, ಮಶಾಣಗಳು ಜಾಸ್ತಿ ಆಗೋದು ಬೇಡ ಅಂದರೆ ಯಾರಿಗೂ ಜನಗಳಿಗೆ ತೊಂದರೆ ಆಗೋದು ಬೇಡ ಅಂತ ನಮ್ಮೊಂದು. ಆದರೂ ಜನ ಕೇಳ್ತಾರೆ, ಆದರೂ ಹಂಗೇನಾದರೂ ಇದ್ದರೆ ಅಕ್ವಿಜೇಷನ್ ಮಾಡೋದಕ್ಕೂ ತಹಸೀಲ್ದಾರ್ ಹಂತದಲ್ಲೇ ಪ್ರಾವಿಷನ್ ಇದೆ, ಖಂಡಿತವಲ್ಲ ಅಂಥದ್ದು ಅಕ್ವಿಜೇಷನ್ ಕೊಡ್ತೀವಿ. ಮಶಾಣಗಳಿಗೆ ಕಾಂಪೌಂಡ್ ಹಾಕೋದಕ್ಕೆ ಪ್ರಾವಿಷನ್ ಇದೆ, ಮಶಾಣಗಳಿಗೆ ದಾರಿ ಮಾಡ್ಕೊಡೋದಕ್ಕೆ, ಮಶಾಣಗಳಿಗೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ನಮಗೆ ಒಳ್ಳೆ ಇದಿದೆ, ನಮ್ಗೆ ಮಾಡೋದಕ್ಕೇನು ಇದೇನಿಲ್ಲ, ಮಾಡ್ತೀವಿ. ಇವಾಗ ಹೋದ್ಸಲಿ ನಾವು ಜನತಾ ದರ್ಶನದಲ್ಲಿ ಇದೆಲ್ಲ ನಾವು ಜನಸ್ಪಂದನ ಕಾರ್ಯಕ್ರಮ ಎಲ್ಲ ಮಾಡಿದಾಗ ಅದರಲ್ಲಿ ನಮಗೊಂದು ಇವಾಗ 123 ಶಾಲಾ ಕಾಲೇಜುಗಳು ಖಾತೆಗಳಿರಲಿಲ್ಲ, ನಮ್ಮ ಸರ್ಕಾರಿ ಸ್ವತ್ತೆ ಖಾತೆಗಳಿರಲಿಲ್ಲ. ಅಂಥದನ್ನು 123 ಶಾಲಾ ಕಾಲೇಜುಗಳಿಗೆ ನಾವು ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ. 120 ಶಾಲಾ ಕಾಲೇಜುಗಳಿಗೆ ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ. ಆಲ್ರೆಡಿ ಆಗೋಗ್ಬಿಟ್ಟಿದೆ, ಅದೆಲ್ಲ ಆಗಿದೆ. ಆಮೇಲೆ 94Cನಲ್ಲಿ ಏನು ದಾಖಲೆಗಳು 94C ಮಾಡಬೇಕಂತ ಅದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಪೌರ ಕಾರ್ಮಿಕರಿಗೆ ಅವ್ರಿಗೆಲ್ಲರಿಗೂ ಬಟ್ಟೆ ಕೊಟ್ಟಿದ್ದೀವಿ. ಅವರು ಕಷ್ಟಗಳನ್ನು ಏನಿದೆಯೋ ಅದನ್ನು ತೊಗೊಂಡಿದ್ದೀವಿ. ಅದನ್ನು ಮುಂದಿನ ದಿನಗಳ ಪರಿಶೀಲನೆ ಮಾಡಿ ಅದನ್ನು ಮಾಡ್ತೀವಿ. ಸಾಮಾನ್ಯವಾಗಿ ಸಿಂಪಲಾಗಿ ಬಂದಿದೆ ಅರ್ಜಿಗಳಷ್ಟು, ಜಾಸ್ತಿ ಏನಿಲ್ಲ. ಮುಂದೆ ಈ ತಿಂಗಳಲ್ಲೇ ನಾವು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಗೊಂಡು ಗ್ರಾಮ ಪಂಚಾಯಿತಿ ಹೆಡ್ ಕ್ವಾರ್ಟರ್ ಹಂತದಲ್ಲಿನೂ ಈಗ ಸಭೆಯನ್ನು ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದೊಂದು ದಿವಸಕ್ಕೆ ಒಂದು 4 ಪಂಚಾಯಿತಿ ಇಟ್ಕೊಂಡು ಒನ್ ಅವರ್, ಯಾಕಂದರೆ ಪಂಚಾಯಿತಿ ಲೆವೆಲ್ ಮಾತ್ರ ಅಲ್ವಾ, ಆ ಒಂದೊಂದು ದಿವಸಕ್ಕೆ 4 ಪಂಚಾಯಿತಿ ಇಟ್ಕೊಂಡು ಪಂಚಾಯಿತಿ ಲೆವೆಲಲ್ಲೂ ಇದನ್ನು ಮಾಡಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಇಟ್ಕೊಂಡು ವಾರಕ್ಕೆ 2 ಸಲ ಮಾಡಬೇಕು. ಯಾಕಂದರೆ ಅಧಿಕಾರಿಗಳಿಗೂ ನಾವು ಫ್ರೀ ಬಿಡಬೇಕಲ್ಲ ಅವರು ಇಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡೋದಕ್ಕೆ. 2 ದಿವಸ, ವಾರಕ್ಕೆ 2 ದಿವಸ ಪಂಚಾಯತಿ, ಒಂದು ಪಂಚಾಯತ್ ಒಂದು ದಿವಸಕ್ಕೆ 4 ಪಂಚಾಯಿತಿ ಮಾಡಿ ಅಲ್ಲಿ ಬರ್ತಕ್ಕಂಥ ಅರ್ಜಿಗಳನ್ನು ಇತ್ಯರ್ಥ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಇದು ಹಿಂದೆ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜನತಾ ದರ್ಶನ ನಡೆದಿದೆ. ಸಾರ್ವಜನಿಕರಿಂದ ಎಷ್ಟು ಅರ್ಜಿಗಳು ಬಂದಿತ್ತು, ಅದರಲ್ಲಿ ಎಷ್ಟು ಇತ್ಯರ್ಥ ಆಗಿದೆ, ಬಾಕಿ ಉಳಿದಿರೋದು ಎಷ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಇದೆ ಸರ್?
ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ತರಿಸ್ಕೊಡ್ತೀವಿ, ಮಾಹಿತಿ ತರಿಸ್ಕೊಡ್ತೀವಿ.
ಜಿಲ್ಲಾ ಮಟ್ಟದಲ್ಲಿ, ಅದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು.
ಇಲ್ಲ,
ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಜನತಾ ದರ್ಶನದ
1035 ಅರ್ಜಿಗಳು ಬಂದಿದೆ, 37,
37 ಅರ್ಜಿ, 789 ರಿಸಾಲ್ವ್ ಆಗಿದೆ ಸರ್.
780 ನೋಡಿ AC ಅವರು ಹೇಳ್ತಾ ಇದ್ದಾರೆ, 780 ರಿಸಾಲ್ವ್ ಆಗಿದೆ, ಕ್ಲಿಯರ್ ಆಗಿದೆ.
780 ರಿಸಾಲ್ವ್ ಆಗಿದೆ.
ಬಾಕಿ ಉಳಿದಿರೋದು ಮೇಡಮ್?
220 ಬಾಕಿ ಇದೆ.
ಹಾಂ ಮೇಡಮ್.
ಅದು ವಿತಿನ್ the time ಲಿಮಿಟೇ ಇದೆ. ಅದನ್ನು ಕ್ಲಿಯರ್ ಮಾಡೋದಕ್ಕೆ ನಾವು ಏನೇನು ಮಾಡಬೇಕು ಸ್ಟೆಪ್ಸ್ ತೊಗೊತಾ ಇದ್ದೀವಿ.